ಬೋಡಿ ಗೆಣಸಿನ ಬಳ್ಳಿ ಎಲ್ಲ ಚೊಕ್ ಮಾಡ್ತು. ಮಲಗಿರುವ ಸ್ಟೈಲ್ ನೋಡಿ ಹಿಂಗಂತ. ಈಗಲೇ ಫಸ್ಟ್ ನೋಡಿದ್ದು ಹೀಗೆ ಕರಿ ಕರಿ ಆಗ್ಬಿಟ್ಟದೆ ನೋಡಿ. Hi guys, welcome back to my YouTube channel. ಬೆಳಿಗ್ಗೆ ಎದ್ದು ದನದ ಕೆಲಸ ಎಲ್ಲ ಮುಗಿಸಿ ಹಾಗೆ ಈಗ ಅಡುಗೆ ಕೆಲಸಗಳನ್ನು ಮತ್ತು ಪಾತ್ರೆ ತೊಳೆಯೋ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಇವತ್ತು ಅಮ್ಮನೂ ಅದೇ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ಲ, ಹಾಗಾಗಿ ಕೆಲಸಕ್ಕೆ ರಜೆ ಹಾಕದೆ. ಹಾಗೇನೆ ಗೈಸ್, ಸಂಕ್ರಾಂತಿ ಹಬ್ಬನ ನಮ್ಮ ಮನೇಲಿ ಅಷ್ಟೇನು ಸೆಲೆಬ್ರೇಟ್ ಮಾಡೋದಿಲ್ಲ. ಎಲ್ಲಾದರೂ ಅಡುಗೆ ಒಂದು ಮಾಡ್ಬೋದು, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಒಂದು ಮಾಡಿಸ್ಬೋದು ಅಷ್ಟೇ. ಅಮ್ಮ ಹೋಗ್ಬೋದು, ನಾನು ಹೋಗ್ತಿಲ್ಲ. ಸೊ ನಾನು ಮನೆ ಹತ್ರನೇ ಏನಾದರೂ ಅಡುಗೆ ಕೆಲಸ ಅಷ್ಟು ಮಾಡೋದಷ್ಟೇ. ಹಾಗೆಯೇ ವರ್ಷವೂ ಅಷ್ಟೇ ನಮ್ಮ ಮನೇಲಿ ಅಷ್ಟೇನು ಸೆಲೆಬ್ರೇಟ್ ಮಾಡೋದಿಲ್ಲ ಸಂಕ್ರಾಂತಿ ಹಬ್ಬನ. ಹಾಗೇನೆ ಗೈಸ್, ಮೊದಲೆಲ್ಲ ಸ ನಾವು ಸಣ್ಣ ಇರುವಾಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ರು. ಅಂದರೆ ಸಂಕ್ರಾಂತಿ ಕಾಳು ಇರ್ತದಲ್ಲ, ಅದನ್ನೆಲ್ಲ ಮನೆ ಮನೆಗೆ ಹಂಚ್ಲಿಕ್ಕೆ ಹೋಗ್ತಿದ್ರು. ಈಗ ಅಷ್ಟೇನು ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬಂತು ಅಷ್ಟೇ. ಹಾಗೆಯೇ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವ್ಲಾಗ್ನ ಕೊನೆ ತನಕ ನೋಡಿ. ನೋಡಿ, ಗೆಣಸಿನ ಬಳ್ಳಿ ಎಲ್ಲ ಚೊಕ್ ಮಾಡ್ತು, ಫುಲ್ಲು ಬುಡದ ಹತ್ತು ತಿಂದುಬಿಟ್ಟದೆ ನೋಡಿ. ಅದಕ್ಕೆ ಗೆಣಸಾಗಿದ್ದು ಸುಳ್ಳು, ಎಲ್ಲ ತಿಂದ್ಬಿಟ್ಟದೆ. ನಾ ಎಲೆ ಅಷ್ಟೇ ತಿಂತದಂತ ಮಾಡಿದ್ದೆ, ನೋಡ್ರೆ ಎಲ್ಲ ಬುಡ ಬುಡ ಕಿತ್ತರ್ದದೆ ಇಲ್ಲಿ ನೋಡಿ. ಏಯ್ ಒಳಗೋಗ್ಬೇಡ ಬೋಡಿ. ಬಾಬಣ್ಣ ಮಲಗಿರುವ ಸ್ಟೈಲ್ ನೋಡಿ ಹಿಂಗಂತ. ಅದನ್ನು ಕಾಲ್ ಮೇಲೆ ಮಾಡ್ಕೊಂಡು <laughs> ನೋಡಿ ಈಗ ಮುಖ ಮುಚ್ಕೊಳ್ತಾ ಮರ್ಯಾದೆ ಆಗ್ತದೆ ಹಿಂಗೆ ಬಾಬು.
ಹೊಡ್ಕೋತದ ಮುಂದೆ ಹೋಗ್ಬಿಡಿ.
ಇಲ್ಲಿ ಗೈಸ್ ಬೇರೆ ಯಾರ್ದೋ ಮನೇಲಿ ದನ ಬಂದದೆ ನೋಡಿ, ಕುಸ್ತಿ ಬಂದದೆ.
ಹ್ಮ್ ನಂದಿನಿ ಹೊಡ್ಕೋತದ್ರ ಅದು.
ಅದ್ರ ಬೆನ್ಗೆ ಓಡುದೇನ ಮತ್ತೆ.
ನಂದಿನಿ ನೋಡ.
ಸಂಜೆ ನಾಲ್ಕೂವರೆ ಆಗದೆ. ಹಾಗೆಯೇ ಗೈಸ್, ನಮ್ಮ ದನಗಳೆಲ್ಲ ಕೊಟ್ಟಿಗೆಗೆ ಬಂದಿದ್ದಾರೆ, ಆಗಲೇ ಬಂದಾರೆ, ಮೂರು ಗಂಟೆ ಸುಮಾರಿಗೆ ಬಂದಾಗದೆ ಅವರೆಲ್ಲವ. ಹಾಗೇನೆ ಈಗ ನಾನು ಅಮ್ಮ ಹೀಗೆ ತೋಟದ ಹತ್ರ ಹೋಗ್ತಾ ಇದ್ರು. ನಮ್ಮ ಕೋಳಿಗಳೆಲ್ಲ ನೋಡಿ ಅಡಿಕೆ ಗಿಡದ ಬುಡದಾಗೆ ಇರೋ ಗೊಬ್ಬರವನ್ನು ಕೆದ್ರಿ ಕೆದ್ರಿ ಎಲ್ಲ ಸೈಡ್ ಹಾಕಿಬಿಟ್ಟಾರೆ ನೋಡಿ ಅಂತ. ಹಾಗೆ ಸಾಲಿನ ಬಸಳೆ ಗಿಡದ ಹತ್ರ ಗೊಬ್ಬರ ಹಾಕಿದ್ದೆಲ್ಲ ನಾನು, ಅದನ್ನು ಕೆದ್ರಿ ಕೆದ್ರಿ ಸೈಡ್ ಹಾಕ್ಬಿಟ್ಟಾರೆ. ಸೊ ನೋಡಿ ಇಲ್ಲೆಲ್ಲ ಇಲ್ಲೆಲ್ಲ ಸೈಡ್ ಹಾಕ್ಬಿಟ್ಟಾರೆ. ಹಾಗೆಯೇ ಇದು ಹಲಸಂದಿ ಗಿಡ ನೋಡಿ, ಹಲಸಂದಿ ಗಿಡದ್ದು ಎಲೆನೂ ಏನೋ ತಿಂದು ಹೋಗೋದೆ. ನಮ್ಮನೆ ಕೋಳಿಗಳದ್ದೇ ಕೆಲಸ ಏನೋ, ಎಲ್ಲ ಕಚ್ಚಿ ಹರಿದು ಹರಿದಿಟ್ಟಾರೆ ನೋಡಿ. ಇಲ್ಲಾಂದರೆ ಚೆಂದಾಗಿತ್ತು ಅಲಸಂದಿ ಗಿಡ. ಮೂರು ಗಿಡ, ನಾಲ್ಕು ಗಿಡ ಅದೇ. ಹಾಗೆ ನೋಡಿ ಇದಕ್ಕೆ ಹೂ ಬಿಡ್ಲಿಕ್ಕಾಗದು ನೋಡಿ, ಸಣ್ಣದೊಂದು ಮೊಗ್ಗು ಬಂದದೆ. ಹಾಗೆ ಇಲ್ಲೆಲ್ಲ ಹೂವು ಆಗೋದೇ ಇರಬೇಕು ಇದು. ಮತ್ತೆ ಇದೆ ಇಲ್ಲೆಲ್ಲ ನೋಡಿ ಹೂವು ಆಗಲಿಕ್ಕೆ ಹಾಗಾಗದೇನೋ. ಇವತ್ತು ಎರಡು ಹಾಳೆ ಬಿದ್ದದೆ, ಅಲ್ಲೊಂದು ಬಿದ್ದದೆ, ಅಲ್ಲಿ ತೆಂಗಿನ ಗಿಡಕ್ಕೆ ಸಿಕ್ಕಾಕೊಂಡು ಬಿದ್ದದೆ. ಹಾಗೆ ಅಲ್ಲೊಂದು ಸೋಗೆ ಕಾಣ್ತದಪ್ಪ, ಅಲ್ಲೊಂದು ಬಿದ್ದದಂತ ಕಾಣ್ತದೆ. ಇಲ್ಲ ಗೈಸ್, ಎರಡಲ್ಲ ಗೈಸ್, ನಾಲ್ಕು ಹಾಳೆ ಬಿದ್ದದೆ. ಅಲ್ಲೊಂದು ಅಲ್ಲೊಂದು ಅಲ್ಲೊಂದದೆ ನೋಡಿ. ಸೊ ಗೈಸ್, ಬೆಳಿಗ್ಗೆ ಈ ಕಡೆ ನೀರು ಬಿಟ್ಟಾಗದೆ, ಈಗ ಆ ಕಡೆ ಬಿಡಬೇಕು.
ಗೈಸ್, ನಿಮಗೇನು ಕಾಣಿಸ್ಬೇಕು. ಹಾಗೆ ಗೈಸ್, ಇದನ್ನು ನಾನು ಈಗಲೇ ಫಸ್ಟ್ ನೋಡಿದ್ದು. ಹೀಗೆ ಒಂದು ಗಿಡದ ಹತ್ರ ನೋಡಿದೆ, ಅದು ನೋಡಿದರೆ ನನಗೆ surprise ಆಯಿತು. ಏನಂತ ಅಂದರೆ ಇದು ನಮ್ಮ ಪೇರಲ ಗಿಡ. ಹಾಗೆ ಹೀಗೆ ನೋಡಿದರೆ ನೋಡಿ, ಸಣ್ಣದೊಂದು ಕಾಯಿ ಆಗಿಬಿಟ್ಟಿದೆ. ಅದು ಇಷ್ಟು ಸಣ್ಣ ಗಿಡಕ್ಕೆ ಆಗ್ತದಂತ ಅಂದ್ಕೊಂಡು ಇರಲಿಲ್ಲ. ನೋಡಿ ಆಗ್ಬಿಟ್ಟಿದೆ. ಈಗ ನೋಡೇ ಇಲ್ಲ ಇದು ನಾನು. ಹಾಗೆ ಸುಮಾರು ದೊಡ್ಡ ಆಗದದು, ಇನ್ನೂ ದೊಡ್ಡ ಆಗಬೇಕು. ಆದರೂ ಇಷ್ಟು ಸಣ್ಣ ಗಿಡಕ್ಕೆ ಆಗ ಆಗದೆ ಅಂತ ಹೇಳಿದ್ರೇನೋ ಒಂಥರ ಖುಷಿಯಾದ ವಿಚಾರ ಗೈಸ್. ಮಾವಿನ ಮರಕ್ಕೆಲ್ಲ ಹೂವು ಬಂದಿದೆ ನೋಡಿ. ಮಾವಿನಕಾಯಿ ಆಗುವುದು ಯಾವಾಗೇನೋ. ಒಂದ್ಸರಿ ಹೂ ಬಂದಿತ್ತು, ಹೂ ಬಂದಿದ್ದೆಲ್ಲ ಉದುರಿ ಹೋಗದೆ. ಈಗ ಮತ್ತೊಂದು ಸಾರಿ ಬಂದಿದೆ ನೋಡಿ, ಸಣ್ಣ ಸಣ್ಣ ಚಿಗುರೆಲ್ಲ. ಗೈಸ್, ಇಲ್ಲಿ ಫಸ್ಟ್ ಎಲ್ಲ ಬಂದದ್ದು ಹಿಂಗಾಗ್ಬಿಟ್ಟದ ನೋಡಿ, ಎಲ್ಲ ಒಣಗಿ ಒಣಗೋಗದೆ. ಈಗ ಹೀಗೆ ಬಂದದ್ದು ನೋಡಿ. ಈಗ ಬಂದದ್ದು ಹಸಿರು ಹಸಿರಾಗಿ ಆಗದೆ, ಆದರೆ ಅದು ಕಾಯಿ ಆಗ್ತದೆ ಇಲ್ಲೇನೋ ನೋಡಿ. ಇಲ್ಲ ಮೊದಲೆಲ್ಲ ಬಂದಿದ್ದು ನೋಡಿ, ಫುಲ್ ಈ ಥರ ಕರಿ ಕರಿ ಆಗಿಬಿಟ್ಟದೆ ನೋಡಿ. ಹ್ಞೂ ಹ್ಞೂ
ಇಲ್ಲೊಂದು ದೊಡ್ಡ ಮರ ಇತ್ತಲ್ಲ,
ಹ್ಞೂ
ಅದಕ್ಕಾಗದೆ ನೋಡು ಆ ಪೇರಿನ ಮರಕ್ಕೆ.
ಅದಕ್ಕೆ ಅದಕ್ಕೆ ಏನೇನ
ಹ್ಞೂ ಆಗದೆ ನೋಡು.
ಅದಕ್ಕೆ ಏನಾಗಲೇನೋ ಅದು ಇದ್ರಕ್ಕಿಂತ ದೊಡ್ಡದು ಇದು. ಗೈಸ್, ಹಾಳೆ ಒಂದು ಸ್ವಲ್ಪ ಕಡಿದ್ಕೊಂಡಾಯಿತು.
ಇದ್ರ ಬಗ್ಗೆ ಕೊಡೋದಿಲ್ಲ.
ಹಾಗೆಯೇ ಗೈಸ್, ನಾವೀಗ ಮನೆಗೆ ಹೋಗ್ತಾ ಇರೋದು. ಹಾಗೆ ಅಡಿಕೆನೂ ಒಂದು ಸ್ವಲ್ಪ ಸಿಕ್ತು, ಅದನ್ನು ತಗೊಂಡಾಯಿತು. ಹಾಗೆಯೇ ಗೈಸ್, ಈ ಒಂದು ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೆ. ನಿಮಗೇನಾದರೂ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching ಅಂತ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗುವ. ಅಲ್ಲಿಯ ತನಕ ಟಾಟಾ, ಬೈ ಬಾಯ್ ಗೈಸ್.